ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ, ಪ್ರೀತಿ ತೇರಿನಿಂದ ಏರಿ ಬಂದ ಚೆನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ. ಊರ್ವಶಿಯ ತಂಗಿಯೋ ಮಾತನಾಡ ಗಿಳಿಯೋ, ಮನ್ಮಥನ ತಮ್ಮನೋ ವಾಸಯನ ಅಣ್ಣನು, ನಿನ್ನಲ್ಲೇ ನಾ ಸೇರಿ ಹೋದೆ. ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ, ಪ್ರೀತಿ ತೇರಿನಿಂದ ಏರಿ ಬಂದ ಚೆನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ. ತನು ಮನ ಎರಡರ ಮಿಲನ ಹೊಸ ಕವನ ಇಂದು ಬರೆದಿದೆ, ನಯನವು ಮೌನದೆ ಸುಖದ ಅನುಭವದ ಕತೆ ಹೇಳಿದೆ. ನನ್ನ ತೋಳಿನಲ್ಲಿ ಇಂದು ಸೇರು ಬಾ ಓ ಪ್ರಿಯತಮೇ, ನನ್ನ ಬಾಳಿನಲ್ಲಿ ದೀಪ ಹಚ್ಚು ಬಾ ಓ ಪ್ರಿಯತಮ. ಮುದ್ದು ಮುಖ ನನ್ನ ಆಸೆ ಕೆಣಕಿದೆ ತಾಳು ತಾಳು ಏಕೆಂದೇ, ಗುಂಗಲಿ ನಾ ತೇಲಿ ಹೋದೆ. ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ, ಪ್ರೀತಿ ತೇರಿನಿಂದ ಏರಿ ಬಂದೆ ಚೆನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ. ರಾಗ ತಾಳ ಸೇರಿದಂತೆ ಇನಿಯ ಉಸಿರುಸಿರ ಸುಖ ಸಂಗಮ, ಜೀವ ವೀಣೆ ಮೀಟಿದಂತೆ ಏಕೋ ಒಡಲೊಳಗೆ ಹೊಸ ಸಂಭ್ರಮ. ಎದೆ ಗುಡಿಯಲ್ಲಿ ನೀನು ನಿಲ್ಲು ಬಾ ಓ ಪ್ರಿಯತಮ, ಪ್ರೀತಿ ಮಲ್ಲಿಗೆಯ ಇಲ್ಲಿ ಚೆಲ್ಲು ಬಾ ಓ ಪ್ರಿಯತಮೇ. ಕಾಲ ಹೀಗೆ ತಾನು ನಿಂತು ಹೋಗದೆ ಸ್ವರ್ಗ ಇಲ್ಲೇ ನೋಡೆಂದೇ, ಗುಂಗಲಿ ನಾ ತೇಲಿ ಹೋದೆ. ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ, ಪ್ರೀತಿ ತೇರಿನಿಂದ ಏರಿ ಬಂದೆ ಚೆನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ.